ಜಗದೀಶ್ ಅವರಿಗೆ ಹುಟ್ಟುಹಬ್ಬದ ಸಂಭ್ರಮ. ಕೆಪಿಸಿಸಿ ಹಿಂದುಳಿದ ವರ್ಗಗಳ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ಡಿ ಜಗದೀಶ್ ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಕ್ಷೇತ್ರ ಹಂದನಕೆರೆಯ ಗುರು ಗಿರಿ ಸಿದ್ದೇಶ್ವರ ದೇವಾಲಯದಲ್ಲಿ ಗೌರವಾರ್ಪಣೆ ನಡೆಯಿತು. ಅಪಾರ ಅಭಿಮಾನಿಗಳೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಿದ ಜಗದೀಶ್ ಅವರಿಗೆ ಮಲ್ಲಿಗೆ ಹಾರ ಹೂವನ್ನ ನೀಡಿ ಪುಷ್ಪವೃಷ್ಟಿಯೊಂದಿಗೆ ಅಭಿನಂದಿಸಲಾಯಿತು. ಶ್ರೀಮಠದ ರುದ್ರಾರಾಧ್ಯ ಅವರು ದೀರ್ಘಾಯುಷ್ಯದ ಹಾರೈಕೆಗಳೊಂದಿಗೆ ದೇವರ ಪ್ರಸಾದ ಸಹಿತವಾಗಿ ಗೌರವಿಸಿದ್ರು. ನಂತರ ಮಾತನಾಡಿದ ಅವರು, ಸಮಾಜದ ನೊಂದವರಿಗೆ ಸಹಾಯ ಹಸ್ತವನ್ನ ಚಾಚಿರುವ ಜಗದೀಶ್ ಹೃದಯವಂತ ನಾಯಕರಾಗಿದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಸಮಾಜ ಸೇವೆಗೈಯುವ ಭಾಗ್ಯವನ್ನ ಒದಗಿಸಲಿ ಎಂದು ಹಾರೈಸಿದ್ರು. ಜಗದೀಶ್ ಮಾತನಾಡಿ, ಈ ದೇವಾಲಯ ನನಗೆ ಪ್ರೇರಕ ಶಕ್ತಿಯಾಗಿದೆ. ಶತಮಾನಗಳ ಪರಂಪರೆ ಹೊಂದಿರುವ ಈ ದೇವಾಲಯಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಡಿಕೆ ಶಿವಕುಮಾರ್, ಗ್ಯಾರಂಟಿ ಸಮಿತಿ ರಾಜ್ಯಾಧ್ಯಕ್ಷ ಎಚ್ಎಂ ರೇವಣ್ಣ ಆದಿಯಾಗಿ ಅನೇಕ ಗಣ್ಯರು ಭೇಟಿ ನೀಡಿದ್ದಾರೆ. ಭಕ್ತರ ಇಷ್ಟಾರ್ಥ ಸಿದ್ಧಿಸುವ ಮೂಲಕ ಮುನ್ನಡೆಯುತ್ತಿದೆ ಎಂದು ನುಡಿದರು. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದ ಸುರೇಶ್ ನಾಯಕ್, ಪ್ರಸನ್ನ ಮೊದಲಾದವರಿದ್ದರು. ಭಕ್ತರಿಗೆ ಸಿಹಿ ಹಂಚಲಾಯಿತು. ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾವಳಿ ಆಯೋಜಿಸಲಾಗಿತ್ತು. Dhananjay, N K S T V four news, Chikkanayakanahalli.
Birthday ಅಂತ ಹೇಳಿ ಹೇಳ್ತೀವಿ. ಆ ಒಂದು ಉದ್ದೇಶದಿಂದ ಶ್ರೀಮಠದಲ್ಲಿ ಇವತ್ತು ಒಂದು ಹುಟ್ಟುಹಬ್ಬದ ಆಚರಣೆಯನ್ನ ಬಹಳ ಸಂಕ್ಷಿಪ್ತ ರೀತಿಯಲ್ಲಿ ಯಾರಿಗೂ ತಿಳಿಯದಂತೆ ಬೆರಳೆಣಿಕೆಯಷ್ಟು ಆಕಾಂಕ್ಷಿಗಳ ಜೊತೆ ಒಡಗೂಡಿ ಅವರು ಈ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಆಚರಿಸಿಕೊಂಡಿರುವುದಾಗಿ ಎಲ್ಲರಿಗೂ ಒಂದು ಸಂತೋಷದ ವಿಚಾರವನ್ನು ನಾವು ಅವರಿಗೆ ಭಗವಂತನ ಆಯುರಾರೋಗ್ಯ ಐಶ್ವರ್ಯ ಅಭಿ ಅಭಿವೃದ್ಧಿಗಳನ್ನು ಕೊಟ್ಟು ಅವರ ರಾಜಕೀಯದ ಮುನ್ನಡೆಗೆ ಭಗವಂತನ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ಹಾರೈಸ್ತಾ ಒಂದು ಆಶೀರ್ವಾದವನ್ನು ನಾವೆಲ್ಲರೂ ಕೂಡ ಇವತ್ತು ಶ್ರೀಮಠದಿಂದ ಒಂದು ಆಶೀರ್ವಾದ.
ನಮಸ್ಕಾರ. ಬುದ್ಧಿಯವರು ನಮಗೆ ಬಹಳ ಒಡನಾಡಿಗಳು. ಅವ್ರು ಕರೆದು ಇಲ್ಲಿ ನನಗೆ ಒಂದು ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದ್ದಾರೆ. ನಾನು ಅವ್ರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಹಾಗೆ ಮಠ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಕೆಲಸಗಳು ಇಲ್ಲಿ ಮಾಡ್ತಾ ಇದ್ದಾರೆ. ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡಲಿ ಅಂತ ನಾನು ಆಶಿಸ್ತೀನಿ. ದೇವಸ್ಥಾನ ಬಹಳ ಇತಿಹಾಸ ಇರುವಂತ ದೇವಸ್ಥಾನ. ಆಮೇಲೆ ಎಲ್ಲರೂ ನಂಬಿಕೆ ಇರುವಂತ ಒಳ್ಳೆ ಸ್ಥಳ ಇದು. ಡಿ ಕೆ ಶಿವಕುಮಾರ್ ಆಗಾಗ ಬರ್ತಾನೆ ಇರ್ತಾರೆ, ಯಾರಿಗೂ ಗೊತ್ತಾಗೋದೇ ಇಲ್ಲ. ರಾತ್ರಿ ರಾತ್ರಿ ಆದ್ರೂ ಬರ್ತಾ ಇರ್ತಾರೆ. ಬುದ್ಧಿಯವ್ರಿಗೆ ಅವ್ರಿಗೆ ಫೋನ್ ಮಾಡ್ಕೊಂಡು ಯಾರಿಗೂ ನಮ್ಮ ಕಾರ್ಯಕರ್ತರು ಹೆಸರೇ ಬರ್ತಾ ಇರ್ತಾರೆ. ಆಮೇಲೆ ರೇವಣ್ಣವರು, ಆಮೇಲೆ ಕುಲಕರ್ಣಿ, ಇವ್ರು ಸುಮಾರು ಜನ ಬರ್ತಾ ಇರ್ತಾರೆ ಇಲ್ಲಿ. ಬರೀ ಡಿ ಕೆ ಶಿವಕುಮಾರ್ ಅಂತಲ್ಲ, ಸುಮಾರು ಜನ ಬರ್ತಾ ಇರ್ತಾರೆ. ಒಳ್ಳೆ ಪ್ರಸಿದ್ಧವಾದ ಸ್ಥಳ ಇದು. ಒಳ್ಳೇದಾಗ್ಲಿ, ಹೀಗೆ ನಡ್ಕೊಂಡು ಹೋಗ್ಲಿ ಅಂತ ನಾನು ಆಶಿಸ್ತೀನಿ.